ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news Nammora Suddiಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿರ್ಭೀತ, ನೇರ ವಿಷಯಗಳ ಸುದ್ದಿಗಾಗಿ ಇಂದೇ R5 news Nammora Suddiಗೆ ಸಬ್ಸ್ಕ್ರೈಬ್ ಆಗಿರಿ. ಈ ಕ್ಷಣದ ಸುದ್ದಿ ನಿಮಗಾಗಿ.
ಈ ದೇಶವೇ ಈ ಸ್ನೇಹಿತರ ಸ್ನೇಹದ ಬಗ್ಗೆ ಅಸೂಯೆ ಪಡುವಂಥ ಕಾಲ ಒಂದಿತ್ತು. ಈಗ ಇಂಥ ಸ್ನೇಹಿತರ ನಡುವೆ ವೈಯಕ್ತಿಕವಾಗಿ ನಿಂದನೆಗಳು ಮಾಡಿಕೊಳ್ಳುತ್ತಿದ್ದಾರೆ. ಕಾರಣವಿಷ್ಟೇ, ಇತ್ತೀಚೆಗೆ ಸಂಡೂರು ಉಪಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಬಂಗಾರು ಹನುಮಂತು ಅವರ ಸೋಲಾಯಿತು. ಈ ಸೋಲಿಗೆ ಪ್ರಮುಖ ಕಾರಣ ಶ್ರೀರಾಮುಲು ಎಂದು ಜನಾರ್ದನ್ ರೆಡ್ಡಿಯವರು ಕೇಂದ್ರ ಬಿಜೆಪಿಯ ಪಕ್ಷದ ಮುಖ್ಯಸ್ಥರಿಗೆ ತಿಳಿಸಿದರು. ಇದರ ವಿರುದ್ಧವಾಗಿ ಶ್ರೀರಾಮುಲು ಅವರು, ಇದಕ್ಕೆ ನಾನು ಕಾರಣನಲ್ಲ, ಸೋಲು ಎಂಬುದು ಇದ್ದೇ ಇರುತ್ತದೆ, ಇದು ಒಬ್ಬರಿಂದ ಸೋಲಾಗುವುದಿಲ್ಲ ಎಂದು ತಿಳಿಸಿದ್ದರು. ಇದರ ವಿರುದ್ಧವಾಗಿ ಜನಾರ್ದನ್ ರೆಡ್ಡಿ ಅವರು ಶ್ರೀರಾಮುಲುವನ್ನು ಕೇವಲವಾಗಿ ಮಾತಾಡಿ ಜಾತಿ ನಿಂದನೆಯನ್ನು ಮಾಡಿದ್ದಾರೆ ಎಂದು ಈ ದಿನ ವಿಜಯನಗರ ಜಿಲ್ಲೆ ಹೊಸಪೇಟೆಯ ತಾಲೂಕು ನಾಯಕ ವಾಲ್ಮೀಕಿ ಸಮಾಜದ ಸಂಘದಿಂದ ಪ್ರತಿಭಟನೆಯನ್ನು ಏರ್ಪಡಿಸಿದ್ದರು. ಈ ಪ್ರತಿಭಟನೆಯು ವಾಲ್ಮೀಕಿ ವೃತ್ತದಲ್ಲಿ ಟೈರ್ ಸುಡುವುದರ ಮುಖಾಂತರ ಆರಂಭಗೊಂಡಿತು. ನಂತರ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ಬೈಕ್ಗಳ ಮುಖಾಂತರ ತೆರಳಿ ಜನಾರ್ದನ್ ರೆಡ್ಡಿ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಸಮಸ್ತ ವಾಲ್ಮೀಕಿ ನಾಯಕ ಸಮಾಜದ ಮುಖಂಡರುಗಳು ಹಾಗೂ ಹಲವು ಯುವಕರು ಒತ್ತಾಯಪಡಿಸಿದರು. ಇದರ ಕುರಿತಾದ ಒಂದು ವರದಿ ಈಗ R5 news Nammora Suddiಯಲ್ಲಿ ನೋಡೋಣ ಬನ್ನಿರಿ.
ಧಿಕ್ಕಾರ, ಧಿಕ್ಕಾರ, ಬರಲಿ ಬರಲಿ ಬರಲಿ. ಧಿಕ್ಕಾರ, ಧಿಕ್ಕಾರ,
ಅಭಿಮಾನಿ ಶ್ರೀರಾಮುಲುಗೆ.
ಖಾಲಿ ಜನಾರ್ದನ್ ರೆಡ್ಡಿಗೆ, ಖಾಲಿ ಜನಾರ್ದನ್ ರೆಡ್ಡಿಗೆ, ಖಾಲಿ ಜನಾರ್ದನ್ ರೆಡ್ಡಿಗೆ, ಖಾಲಿ ಜನಾರ್ದನ್ ರೆಡ್ಡಿಗೆ.
ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ನಮ್ಮ ಸಮಾಜದ ಮುಖಂಡನ ರಾಮುಲು ಸಾಹೇಬರಿಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಬಂಧುಗಳೇ, ಅವರು ವೈಯಕ್ತಿಕ ವಿಚಾರ ಏನೇ ಇರ್ಬೋದು, ರಾಜಕೀಯ ವಿಚಾರ ಏನೇ ಇರ್ಬೋದು, ನಮಗೆ ಸಂಬಂಧ ಇಲ್ಲ. ಆಸ್ತಿ ವಿಚಾರ ಏನೇ ಇರ್ಬೋದು, ನಮಗೆ ಸಂಬಂಧ ಇಲ್ಲ. ಆದರೆ ನಮ್ಮ ವಾಲ್ಮೀಕಿ ಸಮುದಾಯದ ಒಬ್ಬ ಮುಖಂಡರ ಮೇಲೆ ಅವಚ ಶಬ್ದಗಳಿಂದ ಮಾತನಾಡಿದ್ದಾರೆ. ಚಿಕ್ಕವನಾಗಿದ್ದಾಗ ಕೊಡೆಗಳನ್ನು ಹಿಡ್ಕೊಂಡು, ಕುಡುಗೋಲನ್ನು ಹಿಡ್ಕೊಂಡು, ಚಾಕುಗಳನ್ನು ಹಿಡ್ಕೊಂಡು ಕೊಲೆ ಮಾಡ್ತಾ ಇದ್ದ ಅಂತ ಹೇಳಿದ್ದಾನೆ. ಆ ಸಮಯದಲ್ಲಿ ನಾನು ಕರೆದು ಬುದ್ಧಿವಾದ ಹೇಳಿದ್ದೀನಿ ಅಂತ ಹೇಳ್ತಾನೆ. ರಾಮಾಯಣ ಕತೆ ಮತ್ತು ಮಹಾಭಾರತ ಕತೆ ಹೇಳಿದಂತೆ. ಇವನೇನು ವಯಸ್ಸಾದನ 60-70 ವಯಸ್ಸಿದ್ದವನ ಆ ಸಮಯದಾಗ ಇವನು ಬುದ್ಧಿವಂತನ? ಇವನು ಯಾವ ರೀತಿ ಇದ್ದ ಇದು ದೇಶಕ್ಕೆ ಗೊತ್ತಿದೆ. ಅಂತವನು ಇವತ್ತು ನಮ್ಮ ರಾಮುಲು ಸಾಹೇಬರಿಗೆ ಮಾತಾಡಿದ್ದಾನೆ, ಕೆಳ ಜಾತಿ ಅಂತ ಮಾತಾಡಿದಾನೆ. ಒಬ್ಬ ವಾಲ್ಮೀಕಿ ಸಮಾಜದ ಹುಡುಗ ನಾನು ಬುದ್ಧಿವಾದ ಹೇಳಿ ನಾನು ಬೆಳೆಸಿದ್ರೆ ಅಂತ ಹೇಳ್ತಾ ಇದ್ದಾನೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ನಮ್ಮ ಸಮುದಾಯದವರು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದಾರೆ ಮತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ರಾಮುಲು ಸಾಹೇಬರು ಇರೋದ್ರಿಂದ ಜನಾರ್ದನ್ ರೆಡ್ಡಿ ಬೆಳೆದಿದ್ದಾರೆ ಅಂತೇಳಿ ಇಡೀ ದೇಶಕ್ಕೆ ಗೊತ್ತಿದೆ. ನಾಯಕರ ಗೊತ್ತು, ರಾಜಕೀಯ ಗೊತ್ತು.
ಸ್ಟ್ರೈಕಿಗೆ ಇವತ್ತು ಬಂದೀವಿ. ಯಾವುದೋ ಪಕ್ಷದಾಗ ಯಾರ ಸಮಾಜದವ್ರು ಇರಲಿ, ನಮ್ಮ ಸಮಾಜದವರು ಯಾರಿಗಾದ್ರೂ ಏನೇನೋ ಅಂದ್ರೆ ಮಾತ್ರ ನಾವು ಇದೇ ರೀತಿ ಹೋರಾಟ ಮಾಡೋಕ್ಕೆ ನಾವು ಸಿದ್ಧ ಅಂತ ಹೇಳಿ ಎರಡು ಮಾತು ನಾನು ಮುಗಿಸ್ತೇನೆ.
ನಾನು ಬೆಳೆಸಿದಂಥ ಹುಡುಗ ರಾಮುಲು ಅವರು, ಆ ಹುಡುಗ ಏನಿದ್ದಿಲ್ಲ, ಆದಿ ಬೀದಿಯಾಗ ತಿರುಗಾಡ್ತದ ಅಂತ ಹೇಳಿ, ಇದು ಎಷ್ಟರ ಮಟ್ಟಿಗೆ ಸರಿ? ಇವತ್ತು ಜನಾರ್ದನ್ ರೆಡ್ಡಿ ಇವತ್ತು ಅಕ್ರಮ ಗಣಿಗಾರಿಕೆ ಮುಂದೆ ಮಾಡಿ ಇವತ್ತು ಹಣ ಸಂಪಾದನೆ ಮಾಡಿರ್ಬೋದು. ಆದರೆ ಇವತ್ತು ರಾಮುಲು ಸರ್ ಅವರು ರಾಜ್ಯದಂತ ದೇಶದಂತ ಇವತ್ತು ಸಮಾಜದ ಒಂದು ಹಿತದೃಷ್ಟಿಯಿಂದ ಇಡೀ ರಾಜ್ಯದಂತ ಓಡಾಡಿ ಅವರು ಪಕ್ಷದ ಸಂಘಟನೆಗೆ ಒತ್ತು ಕೊಟ್ಟಿದ್ದಾರೆ. ಆದರೆ ಜನಾರ್ದನ್ ರೆಡ್ಡಿ ಅವರು ಮೊನ್ನೆ ಮೊನ್ನೆ ತಾನೇ ಬಂದು ಏನು ಗಣಿಗಾರಿ ಹಣದಿಂದ ಅವ್ರು ಗೆದ್ದಿರೋದು ಹೊರತು ಜನಬಲದಿಂದ ಅವ್ರು ಗೆದ್ದಿಲ್ಲ. ಇವತ್ತು ರಾಮುಲು ಯಾವುದೇ ಮೂಲಿ ಹೋಗ್ಲಿ, ಇವತ್ತು ಕರ್ನಾಟಕದಲ್ಲಿ ಇವತ್ತು ಬಳ್ಳಾರಿಯಿಂದ ಕೊಡಗುವರೆಗೆ ಹೋಗ್ರಿ, ನೀವು ಇಲ್ಲಿ ಬರ್ರಿ ಇಲ್ಲಿ ಬರ್ರಿ, ಸೋತಿರ್ಬೋದು ಅವ್ರು ಎರಡು ಸರಿ. ಇವತ್ತು ಸೋಲು ಗೆಲುವು ಯಾರನ್ನ ಬಿಟ್ಟಿದ್ದಲ್ಲ. ಸಂವಿಧಾನ ಬರೆದಂಥ ಅಂಬೇಡ್ಕರ್ ಅವರೇ ಸೋತೋದ್ರು.
ಇವತ್ತು ಸೋಲು ಗೆಲುವು ನಾವು ಸಮಾನಾಂತರ ತಗೊಂತೀವಿ ಅಂತಂದೇಳಿ ಈಗ ಅಲ್ಲೇ ರಾಮುಲು ಸಾವ್ರು ಹೇಳಿದಾರೆ. ಇವತ್ತು ಮಾಡದೆ ಪಕ್ಷದಲ್ಲಿ ಮುಂದಿನ ದಿನದಲ್ಲಿ ನಾವು ಮತ್ತೆ ಉಗ್ರವಾದ ಹೋರಾಟ ಮಾಡ್ಬೇಕಾಗ್ತೈತೆ. ಒಂದು ವಿಚಾರ, ಇವತ್ತು ಬಿಜೆಪಿ ಅವರು ಹೇಳ್ತಾ ಇದಾರೆ, ಇಲ್ಲ ಅವ್ರವರು ನಾವು ಸೋತಿರ್ಬೋದು, ನಾವು ಮುಂದೆ ದಿನದಲ್ಲಿ ಗೆದ್ದಿತೀವಿ ಅಂತ. 2018ರಲ್ಲಿ ಇದೇ ರಾಮುಲು ಸರ್ ಅವರು ರಾಜ್ಯಾದ್ಯಂತ ಅವ್ರನ್ನ ಪ್ರವಾಸ ಮಾಡಿ ಚುನಾವಣೆಯಲ್ಲಿ ಅವ್ರನ್ನ ತಿರುಗಾಡಿಸಿ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಕೂಡ ಭರವಸೆ ಕೊಟ್ಟರು ಅಂದಿನ ರಾಜ್ಯಾಧ್ಯಕ್ಷ ಏನು ಇವರು ಯಡಿಯೂರಪ್ಪ ಸರ್ ಅವರು. ಆದ್ರೆ ಅವ್ರನ್ನ ಯಾವುದೇ ಮಾಡ್ದಲೆ ಸುಮ್ಮನೆ ಅವ್ರ ಕೈಲಿ ದುಡಿಸ್ಕೊಂಡು ಇವತ್ತು ಯಾರೋ ಮಧ್ಯಪ್ರದೇಶದಿಂದ ಬಂದ ವೀಕ್ಷಕರು ಕೂಡ ಇವ್ರು ಹೇಳಿಸ್ತಾರಂದ್ರೆ ನಾವು ಖಂಡಿಸ್ತೀವಿ. ಇದು ಇವತ್ತು ಏನು ನಾವು ಬಂದಿದ್ವಿ, ಇವತ್ತು ಅವ್ರ ಜನಾರ್ದನ್ ಮೇಲೆ FIR ಆಗ್ಬೇಕು. ಆಗದೆ ಹೋದ್ರೆ ನಾವು ಮತ್ತೆ ಸಮಾಜದ ಹಿರಿಯರು, ಹುಡುಗರು ಎಲ್ಲ ಸೇರ್ಕೊಂಡು ಮುಂದಿನ ಏನು ಬಂದ್ ಕಾಲ್ ಮಾಡ್ಬೇಕು, ಏನು ಹೋರಾಟ ಮಾಡ್ಬೇಕಂತ ಅಂತೇಳಿ ನಾವು ನಿರ್ಣಯ ಮಾಡ್ಬೇಕಾಗ್ತೈತೆ. ಮಾನ್ಯ SP ಸಾಹೇಬರು ಮತ್ತು ಅಧಿಕಾರಿಗಳು ತಕ್ಷಣವೇ ಅವ್ರ ಮೇಲೆ FIR ಮಾಡ್ಬೇಕಂತ ಈ ಮೂಲಕ ಕೇಳ್ಕೊಳ್ತೇನೆ.
ಬಂಧುಗಳೇ, ಇವತ್ತಿನ ದಿನ ನಮ್ಮ ಸಮಾಜದ ಧೀಮಂತ ನಾಯಕ, ಅನ್ಯಾಯದ ಪರ ಹೋರಾಟ ಮಾಡಿದಂಥ ವ್ಯಕ್ತಿ, ದೌರ್ಜನ್ಯ ಪರ ನಿಂತಂಥ ವ್ಯಕ್ತಿ, ಶೋಷಣೆ ಪರವಾಗಿ ತನ್ನ ಚಿಕ್ಕ ವಯಸ್ಸಿನಿಂದಲೂ ತಂದೆಯಾದ ಒಂದು ವ್ಯಕ್ತಿತ್ವ ಕಾಪಾಡಿಕೊಂಡು ಇಡೀ ಸಮಾಜದ ಒಂದು ಇದಕ್ಕೆ ಒಬ್ಬ ಧೀಮಂತ ವ್ಯಕ್ತಿಯಾಗಿ ಬೆಳೆದಿರೋಂಥ ರಾಮುಲನ್ನ ತನ್ನ ಜೊತೆಗೆ ಇದ್ದಂಥ ಜನಾರ್ದನ್ ರೆಡ್ಡಿ ಅವರು ಎನೋಬಲ್ ಕಂಪ್ನಿ ಇದ್ದಾಗ ರಾಮುಲ ಹೆಸರಿಂದಲೇ ಅವ್ರಿಗೆ ಗಾಲಿ ಬಂದದ್ದು. ಆವಾಗಲೇ ಗಾಲಿ ಜನಾರ್ದನ್ ರೆಡ್ಡಿ ಆಗಿದ್ದು. ಎನೋಬಲ್ಲಿಂದ ರಾಮುಲು ಹೆಸರಿನ ಮೇಲೆ ರಕ್ಷಣೆ ಪಡೆದು ಈಗ ಜನಾರ್ದನ್ ರೆಡ್ಡಿ ರಾಮುಲು ನನ್ನಿಂದನೇ ಬೆಳೆದಾನಂತ ಹೇಳೋದು ಭಾಳ ತಪ್ಪು. ಅದನ್ನು ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಇಂಥ ಒಂದು ಕೆಟ್ಟ ಮಾತು ಮಾತಾಡೋದ್ರಿಂದ ಇಡೀ ನಮ್ಮ ಸಮಾಜಕ್ಕೆ ಪೆಟ್ಟಾಗ್ತೈತೆ. ದಯಮಾಡಿ ರೆಡ್ಡಿ ಅವರಿಗೆ ನಾವೆಲ್ಲರೂ ಕೂಡ ಹೇಳ್ತಾ ಇದೀವಿ, ಅದ್ರ ಜೊತೆಗೆ FIR ಕೂಡ ಮಾಡ್ತಾ ಇದೀವಿ. ನೀವು ಬಹಿರಂಗವಾಗಿ ನೀವು ಕ್ಷಮೆ ಕೇಳದೇ ಇದ್ರೆ ಹಂತ ಹಂತವಾಗಿ ಕೂಡ ನಾವು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲಾ ನಿರಂತರವಾದ ಉಗ್ರವಾದ ಹೋರಾಟ ಮತ್ತು ಬಂದ್ ಮಾಡೋಕೆ ಕೂಡ ನಾವು ಎಸೋದಿಲ್ಲ ಅಂತ ಹೇಳ್ತಾ ನಾನು.
ಈ ಮಟ್ಟಕ್ಕೆ ಬೆಳಲಿಕ್ಕೆ ನಮ್ಮ ತಾಲೂಕು ಸಮಾಜ ಮತ್ತು ವಾಲ್ಮೀಕಿ ಸಮಾಜ, ಇಡೀ ರಾಜ್ಯ ಸಮಾಜ ಕಾರಣ ಅಂತಂದೇಳಿ ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತೇನು ಜನಾರ್ದನ್ ರೆಡ್ಡಿ ಯಾವ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂತಂದೇಳಿ ಇಡೀ ರಾಜ್ಯ ಮತ್ತು ದೇಶಕ್ಕೆ ನಮ್ಮ ವಾಲ್ಮೀಕಿ ಸಮಾಜ ಬೆನ್ನೆಲುಬು ಅಂತಂದೇಳಿ ಎಲ್ಲರಿಗೂ ಗೊತ್ತಿದ್ರು ಕೂಡ ಅವನು ಬಾಯಿ ಬಂದಂಗೆ ಪತ್ರಿಕಾಗೋಷ್ಠಿ ಮಾಡಿ ರಾಮುಲನ ವಿರುದ್ಧ ಏಕವಚನದಲ್ಲಿ ಮಾತಾಡಿರ್ತಕ್ಕಂಥ ನಾವು ಹೊಸಪೇಟೆ ತಾಲೂಕು ಸಮಾಜ ಖಂಡಿಸಿ ಅವ್ರ ವಿರುದ್ಧ ಇವತ್ತೇನು ಶಾಂತ ರೀತಿಯಲ್ಲಿ ಹೋರಾಟ ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ಅವ್ರ ವಿರುದ್ಧ FIR ಆಗದೇ ಇದ್ರೆ ರಾಜ್ಯ ಮಟ್ಟದಲ್ಲಿ
ಬೇಲ್ ಮೇಲೆ ಇರ್ತಕ್ಕಂಥವ್ರು ಅವರು. ಇವತ್ತು ಬೇಲ್ ಮೇಲೆ ತಿರುಗಾಡೋದ ವ್ಯಕ್ತಿ ಜನಾರ್ದನ್ ರೆಡ್ಡಿ ಇವತ್ತು ನಮ್ಮ ದೀನದಲಿತರ ನಾಯಕ ರಾಮುಲಣ್ಣವ್ರ ಬಗ್ಗೆ ಕಳ್ಳ ಸುಳ್ಳು ಅಂತೇಳಿ ಇವತ್ತು ಮಾತಾಡ್ತಾ ಇದ್ದಾರೆ. ಇವತ್ತು ಬೇಲ್ ಮೇಲೆ ಇರ್ತಕ್ಕಂಥ ವ್ಯಕ್ತಿ ಜನಾರ್ದನ್ ರೆಡ್ಡಿ, ನಮ್ಮ ರಾಮುಲು ಸರ್ ಅಲ್ಲ. ಇವತ್ತು ರಾಮುಲು ಸರ್ ಬಗ್ಗೆ ಅವರು ಮಾತಾಡ್ಬೇಕಂದ್ರೆ ಬಾಯಿ ಬಿಗಿರ್ದು ಮಾತಾಡ್ಬೇಕಂತೇಳಿ ನಾವು ಜನಾರ್ದನ್ ರೆಡ್ಡಿ ನಮ್ಮ ಸಮಾಜ ಪರವಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇವತ್ತು ಅವ್ರು ಏನು ಗಂಗಾವತಿಯಲ್ಲಿ ಶಾಸಕರಾಗ್ಯಾರಂದ್ರೆ ಅಲ್ಲಿ ನಮ್ಮ ವಾಲ್ಮೀಕಿ ಸಮಾಜದವರ ಬಹುಸಂಖ್ಯೆ ಮತಗಳಿಂದ ಅವರು ಇವತ್ತು ಗೆದ್ದಿದ್ದಾರೆ ಅಂತೇಳಿ ನಾವು ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ಇವತ್ತು ಜನಾರ್ದನ್ ರೆಡ್ಡಿಗೆ ಮತ ಕೊಟ್ಟರೆ ಅಂದ್ರೆ ರಾಮುಲು ಸರ್ ಅವರ ಆಪ್ತರು ಅಂತೇಳಿ ಇವತ್ತು ನಮ್ಮ ಸಮಾಜದವರು ಜನಾರ್ದನ್ ರೆಡ್ಡಿಗೆ ಅಲ್ಲಿ ಮತ ಕೊಟ್ಟಿದ್ದಾರೆ. ಅದನ್ನ ಜನಾರ್ದನ್ ರೆಡ್ಡಿ ಅವರು ಗಮನಕ್ಕಿಟ್ಕೊಂಡು ಇನ್ನೊಂದ್ಸಾರಿ ನಮ್ಮ ಸಮಾಜದ ಬಗ್ಗೆ ಆಗಲಿ ರಾಮುಲು ಸರ್ ಬಗ್ಗೆ ಮಾತಾಡ್ಬೇಕಂದ್ರೆ ಬಾಯಿ ಬಿಗಿರ್ಬೇಕಂತ ಹೇಳಿ ಹೇಳ್ತೀವಿ.
ಶ್ರೀರಾಮುಲು ಅವ್ರ ಬಗ್ಗೆ ಒಂದು ಎರಡೇ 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 ಮಾತು ಹೇಳ್ತೀನಿ ನಾನು. ಶ್ರೀರಾಮುಲು ಅವ್ರು ಇಲ್ಲ ಅಂದಿದ್ರೆ ಜನಾರ್ದನ್ ರೆಡ್ಡಿ ಅವ್ರ ವಂಶನೇ ಇರ್ತಿದ್ದಿಲ್ಲ. ಮೊದಲನೇದಾಗಿ ಆ ವಂಶ ಇವತ್ತೇನಾದ್ರೂ ಜೀವ ಸಹಿತ ಆಯ್ತಂದ್ರೆ ಅದಕ್ಕೆ ಕಾರಣನೇ ಶ್ರೀರಾಮುಲು. ಕರ್ನಾಟಕದಲ್ಲಿ ಎಲ್ಲೇ ಹೋದ್ರು 1 ಲಕ್ಷ ಜನ ಇದ್ರು ಕೂಡ ಅದರಲ್ಲಿ ಶ್ರೀರಾಮುಲು ನಿಂತ್ರೆ ಆ ಮನುಷ್ಯನ ಐಡೆಂಟಿಫಿಕೇಶನ್ ಮಾಡ್ತಾರೆ. ಈ ಮನುಷ್ಯನ 4 ಜನ ಇದ್ರೆ ಈ ಮನುಷ್ಯನ ಐಡೆಂಟಿಫಿಕೇಶನ್ ಮಾಡಲ್ಲ, ಕಳ್ಳ ಅಂತಾನೆ ಕರೀತಾರೆ ಆ ವ್ಯಕ್ತಿಗೆ. ಅದನ್ನ ಮೊದಲು ಜನ ತಿಳ್ಕೋಬೇಕು. ಈ ರೀತಿ ಅವಾಚ್ಯ ಶಬ್ದಗಳಿಂದ ನೀವೇನಾದ್ರೂ ಈ ನಿಲ್ಸಿದ ಕೂಡಲೇ ವಾಪಸ್ ತಗೋಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಮಾನ್ಯ ಅಧ್ಯಕ್ಷರು ಕೂಡ ನಾವು ಗಮನ ತರಕ್ಕೆ ಇಷ್ಟಪಡ್ತಾ ಇದೀವಿ. ಇವತ್ತು ಬಂದಿರೋದು ಸಾಂಕೇತಿಕವಾಗಿ ಎಲ್ಲಾ ಗ್ರಾಮದಿಂದ ಒಬ್ಬೊಬ್ಬರಿಗೆ ಪ್ರಮುಖವಾಗಿರೋರು ಅಷ್ಟೇ ನಾವು ಕರೆದಿರೋದು. ಮುಂದಿನ ದಿನಗಳಲ್ಲಿ ಅವ್ರು ಏನಾದರೂ ಕ್ಷಮೆ ಯಾಚನೆ ಮಾಡಿಲ್ಲ ಅಂದ್ರೆ ಇದನ್ನ ಕರ್ನಾಟಕ ಬಂದ್ ಮಾಡಲಿಕ್ಕೆ ನಮ್ಮ ಸ್ವಾಮಿಯವರ ಆಜ್ಞೆ ಮೇರೆಗೆ, ನಮ್ಮ ರಾಜನಹಳ್ಳಿ ಗುರುಪೀಠದ ಸ್ವಾಮಿಯವರ ಆಜ್ಞೆಯ ಮೇರೆಗೆ ಕರ್ನಾಟಕ ರಾಜ್ಯನ ಬಂದ್ ಮಾಡೋಂಥ ಪರಿಸ್ಥಿತಿ ಬಹಳ ಜಲ್ದಿ ಆಗ್ತದೆ. ಈ ವಿಚಾರದಲ್ಲಿ ಶ್ರೀರಾಮುಲು ಅವರಿಗೆ ನಮ್ಮ ನಾಯಕ ಸಮಾಜ ಕನಿಷ್ಠ 4ನೇ ಸ್ಥಾನದಲ್ಲಿರ್ತಕ್ಕಂಥ 70 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ಜನಾಂಗ ಶ್ರೀರಾಮುಲು ಅವರಿಗೆ ಯಾವತ್ತು ಬೆಂಬಲವಾಗಿರ್ತಾರೆ. ಅವ್ರನ್ನ ಈಗ ರಾಜ್ಯದಿಂದ ರಾಷ್ಟ್ರ ಮಟ್ಟದಿಂದ ಬೆಳೆದಿರ್ತಕ್ಕಂಥ ನಾಯಕನ ತುಳಿಬೇಕಂತಾನೆ ಒಂದು ಹುನ್ನಾರ ಮಾಡ್ತಾ ಇದ್ದಾರೆ. ಅದೇ ರೀತಿ ಜನಾರ್ದನ್ ರೆಡ್ಡಿ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಸತೀಶ್ ಜಾರಕಿಹೊಳಿ ಅವ್ರನ್ನ ಕೂಡ ಇದರಲ್ಲಿ ಇನ್ವಾಲ್ವ್ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಕೂಡ ಕಾಂಗ್ರೆಸ್ ಅಲ್ಲಿ ತುಳಿಬೇಕು ಅಂದ್ರೆ ನಾಯಕ ಜನಾಂಗ ನಿರ್ನಾಮ ಆಗ್ಬೇಕನ್ನೋದೇ ಜನಾರ್ದನ್ ರೆಡ್ಡಿ ಧ್ಯೇಯ ಇದು. ಜನಾರ್ದನ್ ರೆಡ್ಡಿ ಅವರ ನಾಯಕ ಸಮುದಾಯ ಇಲ್ಲ ಅಂದ್ರೆ ನಿನ್ನ ವಂಶನೇ ಇಲ್ಲ. ಇದನ್ನ ದಯಮಾಡಿ ತಾವು ಅರ್ಥಕೋಬೇಕು. ಈ ಮೂಲಕ ನನ್ನ ತಾಲೂಕು ನಾಯಕ ವಾಲ್ಮೀಕಿ ಸಮಾಜದ ವತಿಯಿಂದ ಮಾನ್ಯ ಅಧ್ಯಕ್ಷರಿಗೆ ಬಳ್ಳಾರಿ ಜಿಲ್ಲಾ ಪೊಲೀಸ್ ಇಲಾಖೆ ವಿಜಯನಗರ ಜಿಲ್ಲೆ ಜನಾರ್ದನ್ ರೆಡ್ಡಿ ಶಾಸಕರು ಇವರ ವಿರುದ್ಧ ದೂರು ಕೊಡಲು ಮನವಿ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 23/1/2025ರಂದು ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ ಅವರು ಪತ್ರಿಕಾಗೋಷ್ಠಿ ನಡೆಸಿದರು. ಮಾಧ್ಯಮದ ಮುಖಾಂತರ ನಮ್ಮ ಸಮುದಾಯದ ಮುಖಂಡರಾದ ಸನ್ಮಾನ್ಯ ಶ್ರೀ ಬಿ ಶ್ರೀರಾಮುಲು ಅವರ ವಿರುದ್ಧ ಅವಹೇಳನಕಾರಿಯಾಗಿ ಮತ್ತು ಕೀಳಾಗಿ ಮಾತನಾಡಿ ರೌಡಿ ಶೀಟರ್ ಎನ್ನುವ ಪದ ಬಳಸಿ ಕುಡುಗೋಲು ಕೊಡ್ಲಿ ಹಿಡಿದುಕೊಂಡು ಬೀದಿಯಲ್ಲಿ ಅಡ್ಡಾಡುತ್ತಿದ್ದಾನೆಂದು ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಅದಲ್ಲದೆ ಕೊಲೆ ಕೇಸ್ನಲ್ಲಿ ಇದ್ದವನು ಎಂದು ಕೂಡ ಹೇಳಿದ್ದಾರೆ. ಅವರು ನಮ್ಮ ವಾಲ್ಮೀಕಿ ಸಮಾಜದ ಮುಖಂಡನ ಬಗ್ಗೆ ಏಕವಚನದಲ್ಲಿ ಕೀಳಜಾತಿ ಎಂಬಂತೆ ಇವನನ್ನು ನಾನೇ ಬೆಳೆಸಿದ್ದು ಎಂದು ಹೇಳುತ್ತಾರೆ. ಈ ವಿಷಯಕ್ಕೆ ಹೊಸಪೇಟೆ ತಾಲೂಕಿನ ವಾಲ್ಮೀಕಿ ನಾಯಕ ಸಮಾಜದ ಜನರಲ್ಲಿ ತುಂಬಾ ನೋವುಂಟು ಮಾಡಿದ್ದಾರೆ. ಈ ಮಾತುಗಳು ಸಮಾಜದ ಜನರಲ್ಲಿ ರೊಚ್ಚಿಗೆಬ್ಬಿಸುವಂತೆ ಮಾಡಿದೆ. ಬಲಿಷ್ಠ ನಾಯಕನಿಗೆ ಮತ್ತು ರಾಜ್ಯ ವಾಲ್ಮೀಕಿ ನಾಯಕ ಸಮಾಜಕ್ಕೆ ಮನಸ್ತಾಪವಾಗಿದೆ. ಆದ್ದರಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ ಜನಾರ್ದನ್ ರೆಡ್ಡಿ ಇವರ ವಿರುದ್ಧ ಜಾತಿ ನಿಂದನೆ ಮತ್ತು ಮಾನನಷ್ಟ ಮೊಕದ್ದಮೆಯನ್ನು ದೂರು ದಾಖಲಿಸಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಮನವಿ ಬಳ್ಳಾರಿ ಜಿಲ್ಲೆಯ ನಾಯಕ ಸಮುದಾಯದ ವತಿಯಿಂದ ವಿಜಯನಗರ ಜಿಲ್ಲೆಯ ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲೂ ಈ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ ನಮ್ಮ ಮನವಿಯನ್ನು ದಯಮಾಡಿ ತಾವು ಪುರಸ್ಕರಿಸಿ ಮಾಡಬೇಕಂತ ತಮ್ಮಲ್ಲಿ ವಿನಂತಿ.